ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಆ ಮಂಜುನಾಥ ಸ್ವಾಮಿ ನಿಮ್ಮೆಲ್ಲರಿಗೂ ತುಂಬಾ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಯಾಕಂತಂದರೆ ನೀವೆಲ್ಲರೂ ನನ್ನ ವೀಡಿಯೋಸ್ ನೋಡೋದ್ರಿಂದ ನನಗೆ ಪ್ರತಿಯೊಂದು ಕೌಂಟೂ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಈ ವಿಡಿಯೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Day seven ಪಾದಯಾತ್ರೆಗೆ ಎಲ್ಲರಿಗೂ ಸ್ವಾಗತ. ನೀವೆಲ್ಲ ನೋಡ್ತಾ ಇರ್ಬೋದು, ಏನು ಇಷ್ಟು ಅರ್ಲಿ ಮಾರ್ನಿಂಗ್ ಟಿಫನ್ ಎಲ್ಲ ತಿಂತಾ ಇದ್ದಾರೆ, ಇಷ್ಟು ಬೇಗ ಯಾರು ಮಾಡ್ಕೊಟ್ಟಿರ್ಬೋದು ಅಂತ. ಇವಾಗ ನಾವು ಚಾರ್ಮುಡಿ ಘಾಟಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಹುಶಃ ಟೈಮ್ ಏನಿಲ್ಲ ಅಂತಂದ್ರೂ ಒಂದು ಎರಡೂವರೆ ಮೂರು ಗಂಟೆ ಅಷ್ಟೇ. ಸೊ ಅಷ್ಟೊತ್ತಿಗೆ ಇಲ್ಲಿ ಒಬ್ರು ದಾನಿಗಳು ಅದೇನಂತ ಹರಕೆ ಕಟ್ಕೊಂಡಿದ್ರು ಗೊತ್ತಿಲ್ಲ, ಹೋಗೋರು ಬರೋರ್ಗೆ ಪ್ರತಿಯೊಬ್ಬರಿಗೂ ಸಹ ಊಟ ಹಾಕಿದ್ದಾರೆ. ಅವ್ರು ನೂರು ವರ್ಷ ಚೆನ್ನಾಗಿರಲಿ. ಅವರು ಅವ್ರ ಸೈಡಲ್ಲಿ ಜೋಳದ ರೊಟ್ಟಿನ ತುಂಬ ಅಂದರೆ ತುಂಬ ಜನಕ್ಕೆ ಆಗಷ್ಟು ಒಂದು ಮೂಟೆ ಮೂಟೆನೇ ತಟ್ಕೊಂಡು ಬಂದಿದ್ರು. ಅದಾದಮೇಲೆ ಸಬ್ಬಕ್ಕಿ ಪಾಯಸ, ಸಬ್ಬಕ್ಕಿ ಪಾಯಸ ಅಂತೂ ತುಂಬಾ ಚೆನ್ನಾಗಿತ್ತು. ನಾನಂತೂ ಸಬ್ಬಕ್ಕಿ ಪಾಯಸ ತಿಂದು ತುಂಬಾ ದಿನನೇ ಆಗೋಯ್ತು. ಅದಾದಮೇಲೆ ಅವ್ರ ಸ್ಟೈಲಲ್ಲಿ ಒಂದು ಗೊಜ್ಜು ಸಾಂಬಾರು ಟೈಪ್ ಅವ್ರು ಮಾಡ್ಕೊಂಬಂದಿದ್ರು. ಎಲ್ಲರಿಗೂ ಊಟ ಹಾಕ್ತಾಯಿದ್ರು. ಸೊ ನಾವು ಬೆಳಿಗ್ಗೆ ಬೆಳಿಗ್ಗೆ ಅಷ್ಟು ಖಾಲಿ ಹೊಟ್ಟೆಯಲ್ಲಿ ಇನ್ನೂ ಟೀ ಸಹ ಸಿಕ್ಕಿರಲ್ಲ ಆ ರೋಡಲ್ಲಿ. ನಡ್ಕೊಂಡು ಹೋಗೋಕ್ಕೆ ತುಂಬಾ ಭಯ ಇರುತ್ತೆ. ಯಾಕಂದರೆ ಘಾಟ್ ಸೆಕ್ಷನ್ನು ನೀರು ಬರೋದು, ನೀರು ಹರಿತಾ ಇರುತ್ತೆ, ಮತ್ತು ಯಾವುದಾದ್ರೂ ಪ್ರಾಣಿ ಬರುತ್ತೆ ಅನ್ನೋ ಭಯ ಇರುತ್ತೆ. ಸೊ ಆ ಜಾಗದಲ್ಲೂ ಟೀ, ಕಾಫಿ, ಊಟ ಪ್ರತಿಯೊಂದೂ ಸಹ ಕೊಟ್ಟಿದ್ದಾರೆ. ಈ ಘಾಟ್ ಸೆಕ್ಷನಲ್ಲಿ ಚಳಿಲಿ ಎಲ್ಲಾದರೂ ಟೀ ಸಿಕ್ಕಿದ್ರೆ ಸಾಕಪ್ಪ ಅಂತ ಎಲ್ಲರೂ ಬರ್ತಾ ಇರ್ತಾರೆ. ಸೊ ಎಲ್ಲೂ ಟೀ ಅಂಗಡಿ ಸಿಗ್ದಲೇ ಒಬ್ಬೊಬ್ರು ಚಳಿಗೆ ಹಂಗಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಂಥದ್ರಲ್ಲಿ ಇವರು ಟೀ, ಕಾಫಿ, ಊಟ ಈ ಪ್ರತಿಯೊಂದನ್ನು ಸಹ ಎಲ್ಲರಿಗೂ ಬಡಿಸ್ತಾ ಇದ್ದಾರೆ ಅಂದರೆ ಇದು ಸುಮ್ಮನೆ ಅಲ್ಲ. ಯಾಕಂತಂದರೆ ತುಂಬ ದುಡ್ಡಿರೋರು ಒಂದು ರೂಪಾಯಿ ಖರ್ಚು ಮಾಡೋಕ್ಕೂ ಸಹ ತುಂಬ ಇನ್ನು ಮುಂದೆ ನೋಡ್ತಾರೆ. ಎಷ್ಟೇ ದುಡ್ಡಿದ್ರು ಇನ್ನೂ ಸಾಲಲ್ಲ, ಇನ್ನೂ ಬೇಕು ಅನ್ನೋ ಈಗಿನ ಕಾಲದಲ್ಲಿ ಇವ್ರು ಎಷ್ಟೋ ದೂರದಿಂದ ಪ್ರತಿಯೊಬ್ಬರಿಗೂ ಜೋಳದ ರೊಟ್ಟಿ ಈ ಥರ ಎಲ್ಲರಿಗೂ ಪ್ರತಿಯೊಬ್ಬರು ಪಾದಯಾತ್ರೆಗೆ ಹೋಗೋರ್ಗು ಸಹ ಊಟನ ಬಡಿಸಿದ್ದಾರೆ. ಇದನ್ನೆಲ್ಲ ನೋಡಿದ್ಮೇಲೆ ನಾನಂತೂ ಪಾದಯಾತ್ರೆಗೆ ಬಂದು ತುಂಬಾ ಕಲಿತೆ. ಹಾಗಾಗಿ ಪ್ರತಿ ವರ್ಷ ಇನ್ನೂ ಪಾದಯಾತ್ರೆಗೆ ಬರ್ತಾನೆ ಇರ್ತೀನಿ. ಯಾಕಂತಂದರೆ ಪಾದಯಾತ್ರೆಗೆ ಬಂದಾಗೆಲ್ಲ ಇನ್ನೂ ಕಲಿಯೋಂಥದ್ದು ತುಂಬಾ ಇರುತ್ತೆ. ಹಾಗೆ ಒಂದು ಮೂರು ಗಂಟೆ ಟೈಮಿಂಗ್ಸ್ ಆಗಿತ್ತು ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ಹೊತ್ತಿಗೆ. ಅಲ್ಲೂ ಅಷ್ಟೇ ತುಂಬ ಜನ ಇದ್ದರು. ಆ ಕತ್ಲೆನೂ ಸಹ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಅಲ್ಲಿಂದ ಅಣ್ಣಪ್ಪ ಸ್ವಾಮಿ ದರ್ಶನ ಮುಗಿಸ್ಕೊಂಡು ನಾವು ಮತ್ತೆ ಬೇಗನೆ ಮುಂದಕ್ಕೆ ಹೋದೋ. ಕತ್ಲೆ ಇತ್ತು, ಆದ್ರೂ ಸಹ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿಗೆ ಬಂದಿರೋರು ಪ್ರತಿಯೊಬ್ಬರೂ ಸಹ ಪಾದಯಾತ್ರೆಗೆ ಬಂದಿರೋರೇನೆ. ಪಾದಯಾತ್ರೆ ಬಗ್ಗೆ ನಂಗೆ ಸ್ವಲ್ಪನೂ ಸಹ ಗೊತ್ತಿರಲಿಲ್ಲ. ಹಾಗೆ ಪಾದಯಾತ್ರೆಗೆ ಹೋಗೋರೆಲ್ಲ ಬರೀ ವಯಸ್ಸಾಗಿರೋರು ಅಷ್ಟೇ ಹೋಗೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಮೂರು ವರ್ಷನೂ ಅಪ್ಪ ಅಮ್ಮ ಹೋಗಿದ್ರು. ಅಲ್ಲಿರೋ ನೇಚರು, ಅವ್ರು ಹೇಳೋ ಮಾತಿಗೆ ನನಗಂತೂ ತುಂಬಾ ಇಷ್ಟ ಆಗಿ ನಾನು ಈ ವರ್ಷ ಪಾದಯಾತ್ರೆಗೆ ಹೋಗಬೇಕು ಅಂತ ಬಂದಿದ್ದಿದ್ದು. ಇಲ್ಲಿಗೆ ಬಂದಮೇಲೆ ನನಗೆ ಗೊತ್ತಾಗಿದ್ದು, ಇಲ್ಲಿ ಯಾವುದೇ ರೀತಿ ಜಾತಿ ಭೇದ ಭಾವ ಇಲ್ಲ, ತಿನ್ನೋ ಊಟಕ್ಕೆ ಭೇದ ಭಾವ ಇಲ್ಲ, ಹಾಕೋ ಬಟ್ಟೆಗೆ ಭೇದ ಭಾವ ಇಲ್ಲ, ನಾನು ಚೆನ್ನಾಗಿದ್ದೀನಿ ನೀನು ಚೆನ್ನಾಗಿಲ್ಲ, ನನಗೆ ಬ್ಯೂಟಿ ಜಾಸ್ತಿ ನಿನಗೆ ಬ್ಯೂಟಿ ಕಡಿಮೆ ಅನ್ನೋದಿಲ್ಲ. ಜಾಸ್ತಿ ವಯಸ್ಸಾಗಿರೋರೇ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ವಯಸ್ಸಿಗೆ ಭೇದ ಭಾವ ಇಲ್ಲ. ಆ ಚಿಕ್ಕ ಮಗುವಿಂದ ಎಕ್ಸಾಂಪಲ್ ನಾನು ಎರಡು ವರ್ಷ ಮಗುವಿಂದನೂ ಸಹ ತುಂಬ ಜನ ಇದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ಹುಡುಗರು ಹುಡುಗಿರು ಆಂಟಿರು ಅಂಕಲರು ಎಲ್ಲರೂ ಸಹ ಬರ್ತಾರೆ. ಪಾದಯಾತ್ರೆಯಲ್ಲಿ ಏನಕ್ಕಪ್ಪ ಏನಪ್ಪ ಮಹತ್ವ ಅಂದರೆ ಇಷ್ಟೇ, ಒಂದು ಮನುಷ್ಯ, ಇನ್ನೊಂದು ಮನುಷ್ಯತ್ವ, ಎರಡೇ. ಏನಪ್ಪ ಇದಕ್ಕೆ ಡಿಫ್ರೆಂಟು ಅಂತಂದರೆ, ಯಾರು ಇವಾಗ ನಾವು ಎಕ್ಸಾಂಪಲ್ ಸಿಟಿಲಿ ಯಾರೋ ಒಬ್ಬ ಮೈಕೈ ನೋವು ಇಲ್ಲ ಮಂಡಿ ನೋವು ಏನೋ ಅವ್ನ ಪಾಡ್ಗೆ ಅವನು ನೋವಲ್ಲಿ ಹೋಗ್ತಾ ಇದ್ರು ಸಹ ಯಾರೂ ಕೇಳಲ್ಲ. ಅದೇ ಇಲ್ಲಿ ಪಾದಯಾತ್ರೆಗೆ ಹೋಗ್ಬೇಕಾದ್ರೆ ಯಾರೋ ಒಬ್ಬ ಕುಂಟ್ಕೊಂಡು ಓಡಾಡ್ತಿದ್ರೆ, ಯಾರೋ ಒಬ್ಬ ಮಂಡಿ ಇಟ್ಕೊಂಡು ಓಡಾಡ್ತಿದ್ರೆ, ಯಾಕಣ್ಣ ಮಂಡಿ ನೋವಾ ತಗೊಳ್ಳಿ ಆಯಿಂಟ್ಮೆಂಟ್ ಹಚ್ಕೊಳ್ಳಿ ಕಡಿಮೆ ಆಗುತ್ತೆ ಅಂತ ಈ ರೀತಿ ಹೇಳಿ ಅವರಲ್ಲಿ ಏನಿರುತ್ತೆ ಅವ್ರು ಇವ್ರಿಗೆ ಕೊಡ್ತಾರೆ, ಇವರಲ್ಲಿ ಏನಿರುತ್ತೆ ಅವ್ರು ಇವ್ರಿಗೆ ಕೊಡ್ತಾರೆ. ಸೊ ಈ ರೀತಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತಾರೆ. ಆದರೆ ಅವ್ರ ಊರು ಗೊತ್ತಿಲ್ಲ, ಇವ್ರಿಗೆ ಅವ್ರ ಹೆಸ್ರು ಗೊತ್ತಿರಲ್ಲ. ಅಲ್ಲಿ ಒಂದೇ ಮನುಷ್ಯತ್ವ ಅನ್ನೋದು ಒಂದೇ ಬರುತ್ತೆ ಮೇಯ್ನು.
ಇವಾಗ ಸಿಟಿ ಕಡೆ ನಾವು ಯಾರನ್ನೋ ಒಬ್ರನ್ನ ಪರಿಚಯ ಮಾಡ್ಕೊಬೇಕು ಅಂತಂದರೆ ಅಯ್ಯೋ ಇವ್ರು ನಮ್ಮ ಜೊತೆ ಮಾತಾಡ್ತಾರೋ ಇಲ್ವೋ, ಇವ್ರು ನಮ್ಮ ಜೊತೆ ಮಿಂಗಲ್ ಆಗ್ತಾರೋ ಇಲ್ವೋ ಅಂತ ಈ ರೀತಿ ಥಿಂಕ್ ಮಾಡಬೇಕಿತ್ತು. ಆದರೆ ಇಲ್ಲಿ ಹಾಗಲ್ಲ. ಹೋಗೋ ದಾರಿಲಿ ಅಕ್ಕ ಯಾವ ಊರಕ್ಕ, ಎಲ್ಲಿಂದ ಬಂದಿದ್ಯಕ್ಕ, ಎಷ್ಟು ವರ್ಷದಿಂದ ಬರ್ತಿದ್ಯಕ್ಕ ಅಷ್ಟು ಮಾತಾಡ್ಸಿದ್ರು ಸಾಕು. ಇನ್ನು ನಾವು ದೇವ್ರ ದರ್ಶನ ಮಾಡೋ ತನಕ ಅವ್ರು ಅಲ್ಲಿ ಸಿಕ್ಕಿದ್ರು ಸಹ ನಮ್ಮ ಮುಖ ನೋಡಿದ್ರೆ ಕರೆದು ನಿಂತ್ಕೊಂಡು ಮಾತಾಡಿಸ್ತಾರೆ. ಅಷ್ಟೇ ಅಲ್ಲೊಂದು ಮಹತ್ವ ಅನ್ನೋದು ಒಂದಾದರೆ. ಇನ್ನೊಂದೇನು ಅಂತಂದರೆ ಇವಾಗ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ಒಂದು ಏಳುವರೆ ಎಂಟು ಗಂಟೆ. ಸೊ ಈ ವಿಡಿಯೋ ಮಾಡ್ಬೇಕಾದ್ರೆ ನನ್ನ ಫೋನಲ್ಲಿ ಚಾರ್ಜರ್ ತುಂಬಾ ಕಡಿಮೆ ಇತ್ತು ಅಂದ್ಬಿಟ್ಟು ನಾನು ಜಾಸ್ತಿ ವೀಡಿಯೋಸ್ ತೆಗೀಲಿಲ್ಲ. ಇವಾಗ ನೀವು ಈ ಪ್ಲೇಸ್ ಎಲ್ಲ ನೋಡ್ತಾ ಇರ್ಬೋದು. ಚಾರ್ಮುಡಿ ಘಾಟದಲ್ಲಿ ಒಂದು ಮಳೆ ಸೀಸನಲ್ಲಿ ಜಾಸ್ತಿ ಮಳೆ ಬರ್ಬೇಕಾದ್ರೆ ಯಾವ ರೀತಿ ಕಾಣ್ತಿತ್ತೆ ನೋಡಿ, ಇದೇ ಪ್ಲೇಸ್ ಅದೆಲ್ಲ. ಹಾಗೆ ಇಲ್ಲಿರೋ ವ್ಯೂ ಪಾಯಿಂಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ನನ್ನ ಫೋನಲ್ಲಿ ಇನ್ನೂ ಚಾರ್ಜಸ್ ಚಾರ್ಜರ್ ಇದ್ದಿದ್ರೆ ನಾನು ಇನ್ನೂ ಸಿಕ್ಕಾಪಟ್ಟೆ ವೀಡಿಯೋಸ್ ಮಾಡ್ತಾಯಿದ್ದೆ. ಚೆನ್ನಾಗಿ ನೇಚರ್ ಎಂಜಾಯ್ ಮಾಡಲಿ ಅಂತಲೇ ದೇವ್ರು ನನ್ನ ಫೋನಲ್ಲಿ ಚಾರ್ಜರ್ ಕಡಿಮೆ ಮಾಡಿಬಿಟ್ಟಿದ್ರೇನೋ ಅವತ್ತು ಗೊತ್ತಿಲ್ಲ. ಇಷ್ಟು ಬ್ಯೂಟಿಫುಲ್ ಆಗಿರೋ ವ್ಯೂ ಪಾಯಿಂಟ್ಗಳನ್ನೆಲ್ಲ ಒಂದು ಎರಡೂವರೆ ಮೂರು ಗಂಟೆ ಮಿಡ್ ನೈಟಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನಾನು ಈ ರೀತಿ ಎಕ್ಸ್ಪೀರಿಯನ್ಸ್ನ ತೊಗೊಂಡಿದ್ದು. ಯಾಕಂತಂದರೆ ಬೆಳಿಗ್ಗೆ ಬೆಳಿಗ್ಗೆ ಅಷ್ಟು ಕತ್ಲೇಲಿ ಅಷ್ಟು ಭಯದಲ್ಲಿ ಒಂದು ಕ್ಷಣ ಆ ಘಾಟ್ ಸೆಕ್ಷನಲ್ಲಿ ನಾವು ಕಣ್ಣೆತ್ತು ಮೇಲಕ್ಕೆ ನೋಡಿದ್ರೆ ಅಷ್ಟು ಬೆಟ್ಟ ಗುಡ್ಡಗಳು ಒಂಥರ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದನ್ನ ಹೆಂಗೆ ಹೇಳೋದು ಅಂತಂದ್ರೂ ಸಹ ಗೊತ್ತಾಗಲ್ಲ. ಬೆಳಕಿದ್ದಿದ್ರೆ ಆ ರೀತಿ ಬೆಳಕಲ್ಲೂ ಸಹ ಎಂಜಾಯ್ ಮಾಡೋಕ್ಕಾಗ್ತಿರ್ಲಿಲ್ಲ. ಕಣ್ಣಲ್ಲೇ ಏನಾದರೂ ನೈಟು ವೀಡಿಯೋಸ್ ಎಲ್ಲ ಮಾಡ್ಬೋದು ಅಂತಂದಿದ್ರೆ ನಾನು ಫುಲ್ಲು ಕವರ್ ಮಾಡ್ಕೊಂಬಂದ್ಬಿಡ್ತಿದ್ದೆ ಕಣ್ಣಲ್ಲಿ. ಬಟ್ ಆದರೆ ನಾನು ಇವಾಗಲೂ ಕಣ್ಣು ಮುಚ್ಚಿದ್ರೆ ಇವಾಗ ನೀವು ನೋಡ್ತಾ ಇರ್ಬೋದು ಈ ಪ್ಲೇಸಲ್ಲಿ ಅದು ಹುಲ್ಲೆಲ್ಲ ಬೆಳೆದಿರೋದು, ಬಟ್ ದೂರಕ್ಕೆ ಮಣ್ಣೆಲ್ಲ ಕುಸ್ತು ಬಂದಿರೋ ಥರ ಕಾಣುತ್ತೆ. ಸೊ ಈ ರೀತಿ ಕತ್ಲೆಯಲ್ಲಿ ನೋಡಿದಾಗ ಆ ಹುಲ್ಲೆಲ್ಲ ಬೆಳಕಲ್ಲಿ ಎಷ್ಟು ಸುಂದರವಾಗಿ ಕಾಣುತ್ತೆ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲದು. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ದೀನಿ ಸೊ ಘಾಟ್ ಸೆಕ್ಷನಲ್ಲಿ ಮಾತ್ರ. ನನ್ನ ಬಾಣಂತಿ ಟೈಮಲ್ಲಿ ಜಾಸ್ತಿ ಮಳೆ ಸೀಸನ್ನು, ಸೊ ಆ ಸೀಸನಲ್ಲಿ ಈ ಕಡೆ ಎಲ್ಲ ತುಂಬಾ ಚೆನ್ನಾಗಿ ನೀರು ಹರಿತಾ ಇತ್ತು. ಹಾಗಾಗಿ ನಮ್ಮ ಫ್ಯಾಮಿಲಿ ಎಲ್ಲ ತುಂಬ ಜನ ಇಲ್ಲಿ ಧರ್ಮಸ್ಥಳಕ್ಕೆ ಟ್ರಿಪ್ ಎಲ್ಲ ಬಂದಿದ್ದರು. ಆವಾಗ ನನಗೆ ಮನೇಲಿ ಇದ್ಕೊಂಡು ನಾನು ಇಲ್ಲೆಲ್ಲ ನೋಡೋಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ನನಗೆ ಅಷ್ಟು ಹೊಟ್ಟೆ ಉರಿಯೋದು, ಈ ಟೈಮಲ್ಲಿ ನಾನು ಮಿಸ್ ಮಾಡ್ಕೊಂಡೆ ಅಂತ ಅಂದ್ಬಿಟ್ಟು. ಸೊ ನಾವು ಹೋಗೋ ಟೈಮಲ್ಲಿ ಮಳೆ ಬಂದಿರಲಿಲ್ಲ. ಮಳೆ ಬಂದಿದ್ದರೆ ವೀಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿ ತೆಗಿಬೋದಾಗಿತ್ತು. ನೀವು ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲಿ ನೋಡಿರ್ತೀರಾ. ಸೊ ಚಾರ್ಮುಡಿ ಘಾಟಲ್ಲಿ ಒಂದು ಮಳೆ ಬರ್ ಬರಬೇಕಾದ್ರೆ ಒಂದು ಪ್ಲೇಸ್ ಎಷ್ಟು ಚೆನ್ನಾಗಿ ಕಾಣ್ತಿರುತ್ತೆ ಅಂದ್ಬಿಟ್ಟು ಆ ಪ್ಲೇಸ್ ಇದೇನೆ, ನೀವು ನೋಡ್ತಾ ಇರ್ಬೋದು. ಮಳೆನೇ ಇಲ್ಲ, ಫುಲ್ಲು ಬಿಸಿಲು ಅಂದರೆ ಬಿಸಿಲು, ಆದರೂ ನೀರುಗಳು ಒಂದು ಡ್ರಾಪ್ ಬೈ ಡ್ರಾಪ್ ಹರ್ಕೊಂಡು ಬರ್ತಾನೆ ಇದೆ ಈ ಜಾಗದಲ್ಲೆಲ್ಲ. ನೀವು ನೋಡ್ತಾ ಇರ್ಬೋದು ಇದೇ ಪ್ಲೇಸು. ಮಳೆ ಬರೋ ಸೀಸನಲ್ಲಿ ಏನಾದರೂ ನಾನು ಹೋಗಿದ್ದಿದ್ರೆ ಈ ಪ್ಲೇಸಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಬರ್ತಾನೆ ಇರಲಿಲ್ಲ, ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇದ್ಬಿಡ್ತಿದ್ದೆ. ಯಾಕಂತಂದರೆ ಈ ಪ್ಲೇಸ್ ಅಷ್ಟು ಚೆನ್ನಾಗಿರುತ್ತೆ ಮಳೆ ಬಂದಾಗ. ಹಾಗೆ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನಾವು ಕ್ಯಾಸಂದ್ರ ಆ ರೂಟ್ ಮೇಲೆ ಹೋದರೆ ನಮಗೆ ಈ ಥರದ್ದೆಲ್ಲ ಸಿಗಲ್ಲ. ಯಾಕಂತಂದರೆ ಅಲ್ಲಿ ಬೇರೆ ರೂಟ್ ಇರುತ್ತೆ. ಈ ರೂಟ್ಗೆ ಹೋಗಬೇಕು ಅಂತಾದರೆ ಪಾದಯಾತ್ರೆಗೆ ಬರಬೇಕು, ಇಲ್ಲ ಇದೇ ರೂಟ್ ಮೇಲೆ ಬರಬೇಕು. ಇಲ್ಲಿ ತುಂಬಾ ಅಂದರೆ ತುಂಬ ಘಾಟ್ ಸೆಕ್ಷನ್ಗಳು. ನಾವು ಒಂದು ಹತ್ರ ಊಟಕ್ಕೆ ಅಂತ ಕೂತ್ಕೊಂಡಿದ್ದು, ಅಲ್ಲಿ ಘಾಟ್ ಸೆಕ್ಷನ್ ತುಂಬಾ. ಸೊ ಗಾಡಿಗಳು ಹೋಗ್ಬೇಕಾದ್ರೆ ಗಾಡಿ ಓಡಿಸೋರ್ ಭಯ ಇತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ತುಂಬಾ ಭಯ ಇತ್ತು. ಹಾಗೆ ಅದನ್ನ ನೋಡಿದಾಗಿಂದ ನಾನು ಡ್ರೈವ್ ಡ್ರೈವಿಂಗ್ ಕಲಿಬೇಕು ಅಂತ ತುಂಬಾ ಆಸೆ ಆಯಿತು. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ಈ ಬಸ್ ಡ್ರೈವರ್ಗಳಿಗೆ, ಅದರಲ್ಲೂ ಧರ್ಮಸ್ಥಳ ಘಾಟ್ ಸೆಕ್ಷನ್ ಮೇಲೆ ಓಡಿಸೋ ಪ್ರತಿಯೊಬ್ಬರು ಡ್ರೈವರ್ಗಳಿಗೂ ತುಂಬಾ ಅಂದರೆ ತುಂಬ ಧನ್ಯವಾದಗಳು. ಯಾಕಂತಂದರೆ ಅವರು ಡ್ರೈವಿಂಗ್ ಮಾಡ್ಬೇಕಾದ್ರೆ ಅವ್ರ ಜೀವನ ಒತ್ತೆ ಇಟ್ಟು ಆ ರೋಡ್ ಟರ್ನಿಂಗಲ್ಲಂತೂ ಜೀವನೇ ಹೋಗ್ಬಿಡುತ್ತೆ ನೋಡ್ಬೇಕಾದ್ರೆ. ಅಂಥದ್ರಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾರೆ ಅಂತ. ಅಲ್ಲಿ ಅದೆಲ್ಲ ಆದಮೇಲೆ ನಾವು ನಮ್ಮ ಹಾಲ್ಟಿಂಗ್ ಪ್ಲೇಸಿಗೆ ಬಂದು ಒಂದು ಕೆರೆ ಕಾಣ್ತು. ಸೊ ಈ ಕೆರೆ ಫುಲ್ಲು ನೇತ್ರಾವತಿ ಪ್ರತಿಯೊಂದು ಕೆರೆಗೂ ಎಲ್ಲದಕ್ಕೂ ಅಟ್ಯಾಚ್ಮೆಂಟ್ ಇದೆಯಂತೆ. ಹಾಗೆ ಅಲ್ಲೆಲ್ಲ ಸ್ನಾನ ಮಾಡೋಣ ಅಂತ ಅಂದ್ಕೊಂಡು ಹೋದು. ನೀರು ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ಇದ್ರೂ ನೀರು ತುಂಬಾ ಚೆನ್ನಾಗಿತ್ತು. ಸೊ ಹಾಗಾಗಿ ಎಲ್ಲರೂ ನೀರಲ್ಲಿ ಈಜಾಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ನೀರಲ್ಲಿ ಈಜಾಡಿದ್ದಕ್ಕೆ ತುಂಬಾ ಅಂದರೆ ತುಂಬ ಮೈಕೈ ನೋವೆಲ್ಲನೂ ಸಹ ಕಡಿಮೆ ಆಯಿತು.
ಹಾಗೆ ನವೀನ್ ಅವರು ತುಂಬ ಹೊತ್ತೇ ನೀರಲ್ಲಿ ಆಟ ಆಡ್ತಿದ್ರು. ಅದಾದಮೇಲೆ ಜಾನುಗೆ ನಮ್ಮ ಅಪ್ಪ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಜಾನು ಮತ್ತು ನಮ್ಮ ಅಪ್ಪನೂ ಸಹ ತುಂಬ ಹೊತ್ತು ಆಟ ಆಡ್ತಿದ್ರು ನೀರೊಳಗೆ. ಎಲ್ಲಿ ಜಾನುಗೆ ಕೋಲ್ಡ್ ಬಂದುಬಿಡುತ್ತೆ, ಅವಳಿಗೆ ವೆದರ್ ಬೇರೆ ಅಡ್ಜಸ್ಟ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಅವಳು ಇಲ್ಲೂ ಸಹ ಚೆನ್ನಾಗಿ ಆಟ ಆಡಿದ್ಲು. ನೇತ್ರಾವತಿ ನದಿಲೂ ಸಹ ತುಂಬ ಹೊತ್ತೇ ಆಟ ಆಡಿದ್ಲು. ಪುಣ್ಯಕ್ಕೆ ನೆಗಡಿ ಬರಲಿಲ್ಲ. ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಇಷ್ಟು ಲೆಂತಿ ವಿಡಿಯೋಗೆ ಯಾವ ರೀತಿ ವಾಯ್ಸ್ ಕೊಡೋದಪ್ಪ, ಏನು ಮಾತಾಡಬೇಕಪ್ಪ ಅಂತ ಗೊತ್ತೇ ಆಗಲ್ಲ. ಸೊ ಹಾಗಾಗಿ ಮಾತಾಡ್ತಾ ಮಾತಾಡ್ತಾ ಇನ್ನೂ ಮಾತಾಡಬೇಕಿತ್ತು, ವಿಡಿಯೋನೇ ಮುಗ್ದೋಯ್ತಲ್ಲ ಅನಿಸುತ್ತೆ ಕೆಲವೊಂದು ಟೈಮು. ಹಾಗೆ ತುಂಬ ಜನ ತುಂಬ ಕ್ವಶನ್ಸ್ ಎಲ್ಲ ಕೇಳಿದ್ರಿ, ಪಾದಯಾತ್ರೆ ಬಗ್ಗೆ ನಮಗೆ ಫುಲ್ ಡೀಟೇಲ್ಸ್ ಕೊಡಿ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಡಿ, ಹಾಗೆ ಶಿವಗಂಗೆ ಗಿರಿ ಪ್ರದಕ್ಷಿಣೆ ಅಂತ ಎಲ್ಲ ಹೇಳ್ತಾ ಇದ್ರಿ, ಫುಲ್ಲು ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ರಿ. ನಾನು ಈ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಾದ್ಮೇಲೆ ನಿಮಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ ಯಾವ ರೀತಿ ಪಾದಯಾತ್ರೆಗೆ ಬರಬೇಕು ಅಂತ ಅಂದ್ಬಿಟ್ಟು. ಹಾಗೆ ನಾವು ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ನಮ್ಮ ನೈಟ್ ಹಾಲ್ಟ್ ಪ್ಲೇಸಿಗೆ ಬಂದಾಗ ನಾಳೆ ದರ್ಶನ ಆಗಿಬಿಡುತ್ತೆ, ನಾಳೆ ಲಾಸ್ಟ್ ಆಗಿರೋದ್ರಿಂದ ಇವತ್ತು ಹೋಳಿಗೆ ಮಾಡಿಸಿದ್ರು. ಎಲ್ಲ ನಾವೆಲ್ಲ ಸೇರಿಕೊಂಡು ಒಬ್ಬಟ್ಟೆಲ್ಲ ತಟ್ಟು, ಹಾಗೆ ಭಜನೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ತಿಂದು, ಹಾಗೆ ನಾಳೆ ಧರ್ಮಸ್ಥಳದ ದರ್ಶನದೆಲ್ಲ ನಾನು ಫುಲ್ಲು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವೀಡಿಯೋಸು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕು, ಶೇರು, ಕಮೆಂಟು ಮರಿಬೇಡಿ. ಸೊ ಇದೇ ಥರ ವೀಡಿಯೋಸಲ್ಲಿ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್. ವೀಕ್ಷಕರಲ್ಲಿ ಮತ್ತೊಂದು ವಿನಂತಿ, ಒಬ್ಬಟ್ಟು ತುಂಬಾ ಬಿಸಿ ಇದೆ, ಹಾಗೆ ಡೈರೆಕ್ಟಾಗಂತೂ ತಿನ್ನಬೇಡಿ, ವಿಡಿಯೋನ ನೋಡಿಕೊಂಡೇ ತಿನ್ನಿ ಅಂತ ಕೇಳ್ಕೊತ ಬಾಯ್.